ಗೋಪಾಲದಾಸರ ಚಿಂತನೆ ನಡೆಯಲಿ, ಗೋಪಾಲದಾಸರ ಕರುಣೆಯಾಗಲಿ. ಗೋಪಾಲದಾಸರ ಚಿಂತನೆ ನಡೆಯಲಿ, ಗೋಪಾಲದಾಸರ ಕರುಣೆಯಾಗಲಿ. ಗೋಪಾಲದಾಸರ ಸಾಹಿತ್ಯದಲ್ಲಿ ಮುಳುಗಲಿ, ಗೋಪಾಲದಾಸರ ಸಾಹಿತ್ಯದಿ ಮುಳುಗಲಿ. ಗೋಪಾಲದಾಸರಂತೆ ಭಕ್ತಿ ಹೆಚ್ಚಲಿ, ಗೋಪಾಲದಾಸರಂತೆ ಭಕ್ತಿ ಹೆಚ್ಚಲಿ. ಗೋಪಾಲದಾಸರ ಚಿಂತನೆ ನಡೆಯಲಿ, ಗೋಪಾಲದಾಸರ ಕರುಣೆಯಾಗಲಿ, ಗೋಪಾಲದಾಸರ ಕರುಣೆಯಾಗಲಿ. ಆ ಪಾದ ಮೌಳಿ ಪರಮಾತ್ಮನ ನೆನೆಯುತ್ತ, ಪಾದ ಮೌಳಿ ಪರಮಾತ್ಮನ ನೆನೆಯುತ್ತ, ಕಾಪಾಡುವವನ ಕೀರ್ತನೆ ಹಾಡುತ್ತ. ಪಾದ ಮೌಳಿ ಪರಮಾತ್ಮನ ನೆನೆಯುತ್ತ, ಕಾಪಾಡುವ ಅವನ ಕೀರ್ತನೆ ಹಾಡುತ್ತ, ಅಪಾರ ಮಹಿಮೆ ಕೊಂಡಾಡಿ ಸ್ತುತಿಸುತ್ತ, ಅಪಾರ ಮಹಿಮೆ ಕೊಂಡಾಡಿ ಸ್ತುತಿಸುತ್ತ, ಗೋಪಾಲದಾಸರು ಗುರುವಾಗುತ್ತ, ಗೋಪಾಲದಾಸರು ಗುರುವಾಗುತ್ತ. ಗೋಪಾಲದಾಸರ ಚಿಂತನೆ ನಡೆಯಲಿ, ಗೋಪಾಲದಾಸರ ಕರುಣೆಯಾಗಲಿ. ವಿಜಯದಾಸರಿಂದ ಅಂಕಿತ ಪಡೆಯುತ್ತ, ವಿಜಯ ಪಥದಲ್ಲಿ ಹರಿಯನು ಕಾಣುತ್ತ. ವಿಜಯದಾಸರಿಂದ ಅಂಕಿತ ಪಡೆಯುತ್ತ, ವಿಜಯ ಪಥದಲ್ಲಿ ಹರಿಯನು ಕಾಣುತ್ತ. ವಿಜಯದಾಸರಿಗೆ ಸುಳ್ಳಾಡಿದವರಿಗೆ, ವಿಜಯದಾಸರಿಗೆ ಸುಳ್ಳಾಡಿದವರಿಗೆ ನಿಜವಾಗಲಿ ಎಂದು ಶಾಪ ಕೊಟ್ಟವರ, ನಿಜವಾಗಲಿ ಎಂದು ಶಾಪ ಕೊಟ್ಟವರ. ಗೋಪಾಲದಾಸರ ಚಿಂತನೆ ನಡೆಯಲಿ, ಗೋಪಾಲದಾಸರ ಕಾರುಣ್ಯವಾಗಲಿ, ಗೋಪಾಲದಾಸರ ಕರುಣೆಯಾಗಲಿ.
ಗುರುವಾಜ್ಞೆಯಂತೆ ಆಯುರ್ದಾನ ಮಾಡಿ, ಗುರುವಾಜ್ಞೆಯಂತೆ ಆಯುರ್ದಾನ ಮಾಡಿ, ಗುರುವಾಗಿ ಜಗನ್ನಾಥದಾಸರ ಮಾಡಿ, ಗುರುವಾಗಿ ಜಗನ್ನಾಥದಾಸರ ಮಾಡಿ, ಗುರುವಾಗಿ ಮೂರ್ಲೋಕದ ಜನರಿಗ, ಗುರುವಾಗಿ ಮೂರ್ಲೋಕದ ಜನರಿಗ ಗುರುವಾಗಿ ಇಂದು ಸಲಹುತ್ತಿರುವ, ಗುರುವಾಗಿ ಇಂದು ಸಲಹುತ್ತಿರುವ ಗೋಪಾಲದಾಸರ ಚಿಂತನೆ ನಡೆಯಲಿ, ಗೋಪಾಲದಾಸರ ಕರುಣೆಯಾಗಲಿ. ಭಕ್ತಿಗೆ ಭಾಗಣ್ಣ ಎಂದೆನಿಸಿದವರ, ಭಕ್ತಿಗೆ ಭಾಗಣ್ಣ ಎಂದೆನಿಸಿದವರ, ಭಕ್ತಿ ತುಂಬಿದ ಕೀರ್ತನೆಗಳ ಕೊಟ್ಟವರ, ಭಕ್ತಿ ತುಂಬಿದ ಕೀರ್ತನೆಗಳ ಕೊಟ್ಟವರ, ಭಕ್ತಿಯಲ್ಲಿ ಆರಾಧನೆಯ ಮಾಡುವ, ಭಕ್ತಿಯಲ್ಲಿ ಆರಾಧನೆಯ ಮಾಡುವ ನಾವು ಶಕ್ತ ಬಾಲ ಗೋಪಾಲ ವಿಠಲಗೆ ಪ್ರಿಯರ, ಶಕ್ತ ಬಾಲ ಗೋಪಾಲ ವಿಠಲಗೆ ಪ್ರಿಯರ. ಗೋಪಾಲದಾಸರ ಚಿಂತನೆ ನಡೆಯಲಿ, ಗೋಪಾಲದಾಸರ ಕರುಣೆಯಾಗಲಿ. ಗೋಪಾಲದಾಸರ ಚಿಂತನೆ ನಡೆಯಲಿ, ಗೋಪಾಲದಾಸರ ಕರುಣೆಯಾಗಲಿ. ನಮ್ಮ ಗೋಪಾಲದಾಸರ ಕರುಣೆಯಾಗಲಿ, ನಮ್ಮ ಗೋಪಾಲದಾಸರ ಕರುಣೆಯಾಗಲಿ. ಧನ್ಯವಾದಗಳು.